ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನನ್ನೇಸು ರಾಜನು ಬರುವ ಅಸಂಖ್ಯ ದೂತರೊಡನೆ ನನ್ನನ್ನು ರಕ್ಷಿಸಲೇಸು ನನ್ನ ರಾಜನಾಗಿ ಬರುವ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ಹಬ್ಬ ಸಂತೋಷವಾಗಿ ಆಚರಣೆ ಮಾಡಿದ್ದೀರಾ? ಖಂಡಿತ ನಾನು ವಿಶ್ವಾಸಿಸುತ್ತೇನೆ. ಪ್ರಭು ಯೇಸುವಿನ ಆ ದೈವಿಕ ಶಾಂತಿ, ಸಮಾಧಾನ, ಪ್ರೀತಿ ನಿಮ್ಮಲ್ಲಿಯೂ ನಿಮ್ಮ ಕುಟುಂಬದಲ್ಲಿಯೂ ಅಭಿಷೇಕವಾಗಿ ಸುರಿಸಲ್ಪಟ್ಟು ಆ ಸಂತೋಷ ಪರರೊಟ್ಟಿಗೂ ಸಹ ನೀವು ಹಂಚಿಕೊಂಡಿದ್ದೀರಿ ಎಂದು ನಾನು ನಂಬುತ್ತೇನೆ. God bless you. ಈ ದಿನದ ಮುಂಜಾನೆಯ ಜೀವಸ್ವರ ಪ್ರವಾದಿ ಯೆಶಾಯನ ಗ್ರಂಥ 9ನೇ ಅಧ್ಯಾಯ ವಚನ 6. ಆ ಮಗುವಿನ ನಾಮಾಂಕಿತಗಳ ಕುರಿತು ಧ್ಯಾನಿಸುತ್ತಾ ಬಂದಿದ್ದೇವೆ. ಮಗುವೊಂದು ಹುಟ್ಟಿತೆಮೆಗೆ, ವರಪುತ್ರನನ್ನು ಕೊಟ್ಟರೆಮಗೆ, ಆತನ ಕೈಯಲ್ಲಿಹುದು ರಾಜ್ಯಾಡಳಿತ, ಅದ್ಭುತಶಾಲಿ, ಮಂತ್ರಿ ಶ್ರೇಷ್ಠ, ಪರಾಕ್ರಮ ದೇವ, ಅನಂತ ಪಿತ, ಶಾಂತಿ ನೃಪ, ಇವು ಆ ಮಗುವಿನ ನಾಮಾಂಕಿತ. ಆತನ ಕೈಯಲ್ಲಿಹುದು ರಾಜ್ಯಾಡಳಿತ, ಅದ್ಭುತಶಾಲಿ, ಶಾಂತಿ ನೃಪ, ಸಮಾಧಾನ ಪ್ರಭು. ಇಷ್ಟನ್ನ ಧ್ಯಾನ ಮಾಡಿದೆವು. ಈಗ ನಮಗೆ ನೆಕ್ಸ್ಟ್ ಉಳಿದಿರುವುದು ಮಂತ್ರಿ ಶ್ರೇಷ್ಠ. ಮಂತ್ರಿ ಶ್ರೇಷ್ಠ ಅಂದರೆ ಒಬ್ಬ ರಾಜನ ಆಸ್ಥಾನದಲ್ಲಿ ಅನೇಕ ಮಂತ್ರಿಗಳಿರ್ತಾರೆ. ಉದಾಹರಣೆಗೆ ಈಗ ನಮ್ಮ ಕರ್ನಾಟಕ ಸರ್ಕಾರವನ್ನ ತೆಗೆದುಕೊಂಡರು, ಸರ್ಕಾರವನ್ನ ಆಳುವ ಅಧಿಕಾರಿಯಾಗಿ ಮುಖ್ಯಮಂತ್ರಿ ಇದ್ದರು. ಸಮಾಲೋಚನೆಗಾಗಿ, ವಿಷಯಗಳನ್ನು ತರ್ಕ ಮಾಡುವುದಕ್ಕಾಗಿ, ಏನು ಮಾಡಬೇಕು ಹೇಗೆ ಮಾಡಬೇಕೆಂಬುದಕ್ಕಾಗಿ ಮಂತ್ರಿವರ್ಗದವರು ಇರ್ತಾರೆ. ನೀರಾವರಿ ಇಲಾಖೆ, ಪೊಲೀಸ್ ಇಲಾಖೆ, ವಿದ್ಯಾಭ್ಯಾಸ, ವಾಣಿಜ್ಯ ಇಲಾಖೆ, ಹೀಗೆ ಅನೇಕ ಇಲಾಖೆಗಳ ಮಂತ್ರಿಗಳೊಟ್ಟಿಗೆ ಸೇರಿ ಸಮಾಲೋಚನೆಯನ್ನ ಮಾಡಿ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಆದರೆ ಇಲ್ಲಿ ಮಂತ್ರಿ ಶ್ರೇಷ್ಠ, ಮಂತ್ರಿಗಳು ಆಲೋಚನೆ ಕೊಡುವುದಕ್ಕಾಗಿ ಅಥವಾ ಪ್ಲಾನ್ ಮಾಡುವುದಕ್ಕಾಗಿ ಇರ್ತಾರೆ. ಮಂತ್ರಿಗಳಲ್ಲೆಲ್ಲ ಶ್ರೇಷ್ಠ ಮಂತ್ರಿ ಪ್ರಭು ಯೇಸು ಆಗಿದ್ದಾರೆ. ಅದು ಇನ್ನೊಂದು, ಆ ಮಂತ್ರಿ ಶ್ರೇಷ್ಠ ಅನ್ನುವ ಪದಕ್ಕೆ ಮೊಬೈಲಲ್ಲಿ ನಾವು ಇನ್ನೊಂದು ಮೀನಿಂಗ್ ನೋಡ್ತೀವಿ, ಆಲೋಚನಾ ಕರ್ತನು. ಟೈಪ್ ಮಾಡೋಣ, ನನ್ನ ಯೇಸು ನನ್ನ ರಕ್ಷಕ, ನನ್ನ ಆಲೋಚನಾ ಕರ್ತರಾಗಿದ್ದಾರೆ, ಆಮೇನ್ ಎಂಬುದಾಗಿ. ಆಲೋಚನಾ ಕರ್ತರು ಎಂದರೇನು? ಆಲೋಚನೆಗಳನ್ನು ನಮಗೆ ಹೇಳುವವರು, ಪ್ಲಾನ್ಗಳನ್ನು ನಮಗೆ ತಿಳಿಯಪಡಿಸುವವರು, ನಮಗೆ ಏನು ಮಾಡಬೇಕು ಹೇಗೆ ಮಾಡಬೇಕೆಂದು ಗೊತ್ತಿಲ್ಲದ ಸಂದಿಗ್ಧದ ಪರಿಸ್ಥಿತಿಯಲ್ಲಿ ಇದು ಸರಿಯಾದ ಮಾರ್ಗ, ಇದರಲ್ಲೇ ಮುನ್ನಡೆಯಿರಿ ಎಂದು ನಮ್ಮನ್ನ ಮುನ್ನಡೆಸುವವರು. ದೇವರ ಆಲೋಚನೆ ಶ್ರೇಷ್ಠವಾದುದು, ಉತ್ತಮವಾದುದು, ಉನ್ನತವಾದುದು. ಯೆಶಾಯ 55 ವಚನ 6 ಮೇಲ್ಪಟ್ಟು ಪ್ರವಾದಿ ಹೇಳುತ್ತಾನೆ, ದೇವರ ಆಲೋಚನೆ ನನ್ನ ಆಲೋಚನೆ ನಿಮ್ಮ ಆಲೋಚನೆ ಅಂತಲ್ಲ, ನನ್ನ ಮಾರ್ಗ ನಿಮ್ಮ ಮಾರ್ಗಗಳಂತಲ್ಲ, ನನ್ನ ಆಲೋಚನೆ ನಿಮ್ಮ ಆಲೋಚನೆಗಿಂತ ಎಷ್ಟೋ ಶ್ರೇಷ್ಠವಾದುದು. ಆದ ಕಾರಣ ದೇವರ ಆಲೋಚನೆ, ದೇವರ ಪ್ಲಾನ್, ದೇವರ ಯೋಜನೆ, ದೇವರ ಚಿತ್ತ ನಮ್ಮಲ್ಲಿ ತಿಳಿಯಪಡಿಸುವವರು ಆಲೋಚನಾಕರ್ತರಾದ ಪ್ರಭು ಯೇಸು ಆಗಿದ್ದಾರೆ. Praise the Lord, hallelujah. ಕೀರ್ತನೆ 32 ವಚನ 8ರಿಂದ 10ರಲ್ಲಿ ನಾವು ನೋಡ್ತೇವೆ, ಬುದ್ಧಿಹೀನರಾಗದಿರಿ, ಕತ್ತೆ ಕುದುರೆಗಳಂತೆ, ಕಟ್ಟು ಕಡಿವಾಣವಿಲ್ಲದೆ ಅವು ಸ್ವಾಧೀನವಾಗುವುದಿಲ್ಲ. ಈ ಕುದುರೆಗೆ ಒಂದು ಕಡಿವಾಣ ಹಾಕದಿದ್ದರೆ ಯಜಮಾನ ಅದು ತನ್ನ ಇಷ್ಟಕ್ಕೆ ಅನುಗುಣವಾಗಿ ಹೋಗಿ ಯಜಮಾನನ ಕೈಗೆ ಸಿಗದೆ ಪರಾರಿಯಾಗುತ್ತದೆ. ಅದನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಕಡಿವಾಣ ಹಾಕಿದಾಗ ಸರಿಯಾದ ಮಾರ್ಗದಲ್ಲಿ ಯಜಮಾನನ ಆಲೋಚನೆಗೆ ಅನುಗುಣವಾಗಿ ಅದು ನಡೆಯಲು ಪ್ರಾರಂಭ ಮಾಡುತ್ತದೆ. ಅದಕ್ಕೆ ಅಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ಬುದ್ಧಿಹೀನರಾಗದಿರಿ, ಕತ್ತೆ ಕುದುರೆಗಳಂತೆ, ಅವು ಕಟ್ಟು ಕಡಿವಾಣ ಇಲ್ಲದೆ ಸ್ವಾಧೀನವಾಗುವುದಿಲ್ಲ. ಆದರೆ ನಮಗಾದರೂ ಪ್ರಭು ನಮ್ಮನ್ನು ತನ್ನ ಕಣ್ಣುಗಳಿಂದ ಕಟಾಕ್ಷಿಸಿ ಸತ್ಯದ ಆಲೋಚನೆಯನ್ನಿತ್ತು ಸನ್ಮಾರ್ಗದಲ್ಲಿ ನಮ್ಮನ್ನ ಮುನ್ನಡೆಸುವವರಾಗಿದ್ದಾರೆ. ಆಮೇನ್. ನನ್ನ ಯೇಸು ನನ್ನ ರಕ್ಷಕ, ನನ್ನ ಆಲೋಚನಾ ಕರ್ತ, ನನ್ನ ಕುಟುಂಬದ ಆಲೋಚನಾ ಕರ್ತ, ನನ್ನ ಕುಟುಂಬದ ಮಂತ್ರಿ ಶ್ರೇಷ್ಠ. ಆಮೇನ್ ಎಂದು ಟೈಪ್ ಮಾಡುವ ದೇವರ ಆಲೋಚನೆಗಳು ನಮ್ಮ ಆಲೋಚನೆಗಳಾಗಿ ಮಾರ್ಪಾಡಾಗಲಿ. Praise the Lord. ಸಾರಿ, ನಮ್ಮ ಆಲೋಚನೆಗಳು ದೇವರ ಆಲೋಚನೆಗಳಾಗಿ ಮಾರ್ಪಡಲಿ. ಅಂದರೇನು? ನಮ್ಮ ಮನಸ್ಸು ದೇವರಿಗೆ ವಶವಾಗಲಿ ಎಂಬುದಾಗಿ. Praise the Lord. ಈ ಆಲೋಚನೆ ನೀಡುವುದರ ಬಗ್ಗೆ ನಾವು ನೋಡುವುದಾದರೆ ಸಿರಾಕನ ಗ್ರಂಥ. ಈ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ನಮ್ಮ ಜೀವಿತದ ಕೆಲವು ವಿಷಯಗಳನ್ನು ಕ್ರಮಪಡಿಸೋಣ, ಸರಿಪಡಿಸಿಕೊಳ್ಳೋಣ. ಯಾಕಂದ್ರೆ ಮೂರು ರಾಜರುಗಳು ದೇವರ ವಾಕ್ಯವನ್ನ ಸ್ಟಡಿ ಮಾಡಿ ದೇವರ ವಾಕ್ಯದ ಪ್ರಕಾರ ದಾರಿ ತೋರಿಸಲು, ಮಾರ್ಗದರ್ಶನ ತೋರಿಸಲು ನಮಗೆ ಆಲೋಚನೆಯನ್ನು ನೀಡಿದ ನಕ್ಷತ್ರವನ್ನು ಅನುಸರಿಸಿಕೊಂಡು ಬಂದಾಗ ಅವರ ಪ್ರಯಾಣ ಸುಗಮವಾಗಿತ್ತು. ಯಾವಾಗ ನಕ್ಷತ್ರದ ಒಂದು ಮಾರ್ಗದರ್ಶನವನ್ನ ಬಿಟ್ಟು ಹೆರೋದ ರಾಜನ ಆಲೋಚನೆಯನ್ನು ಕೇಳಲು ಹೋದರು, ಚೆನ್ನಾಗಿ ಕೇಳಿಸ್ಕೊಳ್ಳಿ, ಅಲ್ಲಿ ಬಹಳ ತೊಂದರೆಗಳು ಉಂಟಾದವು. ಇವರಿಗೆ ಕಾಣಿಸಿಕೊಂಡಿದ್ದ ನಕ್ಷತ್ರ ಕಣ್ಮರೆಯಾಯಿತು. ಮಾತ್ರವಲ್ಲ, ಇವರು ಹೋಗಿ ತಪ್ಪಾದ ವ್ಯಕ್ತಿಯೊಡನೆ ತಪ್ಪಾದ ಆಲೋಚನೆ ಕೇಳಿದ ಕಾರಣ ಆ ವ್ಯಕ್ತಿಯ ಹೃದಯದಲ್ಲಿ ದುರಾಸೆ, ದುಷ್ಟತನ ತುಂಬಿದ್ದ ಕಾರಣ ಅವನ ನಿಮಿತ್ತ ಎಷ್ಟೋ 2 ವರ್ಷ ಪ್ರಾಯದ ಎಷ್ಟೋ ಗಂಡು ಮಕ್ಕಳು ನಾಶವಾಗಬೇಕಾದ ಕಾರ್ಯ ಉಂಟಾಯಿತು. ನಮ್ಮ ಜೀವಿತದಲ್ಲಿ ಒಂದು ತಪ್ಪಾದ ಆಲೋಚನೆ, ತಪ್ಪಾದ ಮಾರ್ಗದರ್ಶನ ನಮ್ಮ ಜೀವಿತದ ಮಾರ್ಗವನ್ನೇ ಬದಲಾಯಿಸಿ ಬಿಡುತ್ತದೆ. ಆದ ಕಾರಣ ಈ ಹೊಸ ವರ್ಷದಲ್ಲಿ ಆಲೋಚನಾ ಕರ್ತರಾದ ಪ್ರಭು ಯೇಸುವನ್ನ ಸ್ವೀಕರಿಸೋಣ. ನಿನ್ನ ಜೀವಿತದ ಎಲ್ಲ ಕಾರ್ಯಗಳಲ್ಲಿ, ನಿನ್ನ ಎಲ್ಲ ಕೆಲಸ ಕಾರ್ಯಗಳನ್ನು, ಜ್ಞಾನೋಕ್ತಿ 3:5, ನೀನೇ ಬುದ್ಧಿವಂತ ಎಂದು ಎಣಿಕೆ ಮಾಡಬೇಡ. ದೇವರ ಸನ್ನಿಧಾನದಲ್ಲಿ ಕುಳಿತು ನೀನು ಮಾಡಬೇಕಾದ ನಿನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ದೇವರಿಗೆ ಅರಿಕೆ ಮಾಡು. ಆತನು ಆಲೋಚನಾ ಕರ್ತನು. ಆತನು ನಿನ್ನ ಮಾರ್ಗವನ್ನು ಸರಾಗ ಮಾಡಿ ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವನು ಎಂಬುದಾಗಿ. ಸಿರಾಕನ ಗ್ರಂಥ 37ನೇ ಅಧ್ಯಾಯ ವಚನ 7ರಿಂದ ಮೇಲ್ಪಟ್ಟು. ಈ ಆಲೋಚನಾ ಕರ್ತರು ಅಥವಾ ನಮಗೆ ಬೇಕಾದ ಒಂದು ಕೌನ್ಸಿಲಿಂಗ್, ಒಂದು ಗೈಡೆನ್ಸ್ ಬಗ್ಗೆ ಸ್ವಲ್ಪ ವಿವರವಾಗಿ ನಾವು ತಿಳಿಯೋಣ. ಇದು ನಮ್ಮ ಜೀವಿತಕ್ಕೆ ಬಹಳ ಅತ್ಯವಶ್ಯಕವಾದುದು. ಆಧ್ಯಾತ್ಮಿಕ ಜೀವನಕ್ಕಾಗಲಿ, ಪ್ರಾಪಂಚಿಕ ಜೀವನಕ್ಕ, ಕೌಟುಂಬಿಕ ಜೀವನ, ನಾವು ಯಾರ ಬಳಿ ಆಲೋಚನೆ ಕೇಳ್ತೇವೆ, ಯಾರ ಸಲಹೆಯನ್ನು ಪಡೆದುಕೊಳ್ಳುತ್ತೇವೆ, ಅದು ನಮ್ಮ ಜೀವನವನ್ನು ಮುನ್ನಡೆಸಲು ಪ್ರಾರಂಭ ಮಾಡಿಬಿಡುತ್ತದೆ. So be careful. ಈ ಟಾಕ್ ಸ್ವಲ್ಪ ಮಾಡಿ ನಾಳೆ ದಿನ ಬೇಕಾದರೆ ಇದನ್ನು ಮುಂದುವರಿಸಿ ಸಮಗ್ರವಾಗಿ ನಾವು ತಿಳಿದುಕೊಳ್ಳೋಣ. ಓಕೆ, ಸಿರಾಕ 37 ವಚನ 7ರಿಂದ, ಸಲಹೆಗಾರರ ಬಗ್ಗೆ ಎಚ್ಚರಿಕೆಯಿಂದಿರಿ. ಆಲೋಚನೆ, ಬೈಬಲ್ ಇದ್ರೆ ನೀವೆಲ್ಲ ತೆಗೆದುಕೊಳ್ಳಿ, ಇಲ್ಲ ಆಮೇಲೇನಾದರೂ ತೆಗೆದು ಮತ್ತೊಮ್ಮೆ ಓದಿ. ಆಲೋಚನೆ ಕೊಡುವ ಪ್ರತಿಯೊಬ್ಬನೂ ಅದನ್ನು ಹೊಗಳುತ್ತಾನೆ, ಆದರೆ ಸ್ವಂತ ಹಿತಕ್ಕಾಗಿ ಆಲೋಚನೆ ಕೊಡುವಂಥವರು ಇದ್ದಾರೆ. ನಾವು ಒಬ್ಬ ವ್ಯಕ್ತಿಯ ಬಳಿ ಹೋಗಿ ಈ ಥರ ಸಮಸ್ಯೆ ಇದೆ, ಏನ್ ಮಾಡೋದು, ಹೇಗೆ ಮಾಡೋದು ಅಂತ ಆಲೋಚನೆ ಕೇಳುವಾಗ ಅವರು ಸಂತೋಷದಿಂದ ಆಲೋಚನೆ ಕೊಡ್ಬೋದು. ಆದರೆ ಅದರಲ್ಲಿ ಅವರ ದುರುದ್ದೇಶ, ಅವರ ಸ್ವಂತ ಸ್ವಾರ್ಥ ಏನಾದರೂ ಇದೆಯಾ ಎಂದು ನಾವು ಕಂಡುಕೊಳ್ಳಬೇಕಾಗಿದೆಯಂತೆ. ಹೆರೋದ ರಾಜನ ಬಳಿ ಹೋಗಿ ಇವರು ಆಲೋಚನೆ ಕೇಳಿದರು, ಈ ಥರ ರಕ್ಷಕ ಜನಿಸಬೇಕಾಗಿದೆ, ಅವರನ್ನು ಹುಡುಕಿಕೊಂಡು ಬಂದಿದ್ದೇವೆ, ನಿಮಗೇನಾದರೂ ಗೊತ್ತೇ, ಅಥವಾ ರಕ್ಷಕ ಅರಮನೆಯಲ್ಲಿ ಹುಟ್ಟಿದ್ದಾನ ಅರಸ ಎಂಬುದಾಗಿ. ಆತ ಹೇಳಿದ, ಓ ಹೌದಾ, ಇದು ಬಹಳ ಸಂತೋಷಕರವಾದ ಸುದ್ದಿ, ನಾನು ಸಹ ಆತನನ್ನು ಆರಾಧನೆ ಮಾಡಬೇಕು, ನಿಮಗೆ ಏನೆಲ್ಲ ಮಾರ್ಗಕ್ಕೆ ಸಹಾಯ ಬೇಕು, ಎಲ್ಲವನ್ನ ನಾನು ಏರ್ಪಾಡು ಮಾಡುತ್ತೇನೆ, ನೀವು ಹೋಗಿ ಆರಾಧನೆ ಮಾಡಿ, ನನಗೂ ಬಂದು ಮಗುವನ್ನು ತಿಳಿಸಿ, ನಾನೂ ಬಂದು ಆರಾಧನೆ ಮಾಡುತ್ತೇನೆ ಎಂದು ಆಲೋಚನೆ ಹೇಳುತ್ತಾನೆ. ಆದರೆ ಅವನ ಆಲೋಚನೆ ಸ್ವಾರ್ಥ ಸಾಧನೆಯಾಗಿತ್ತು. ತನಗಿಂತ ಮಿಗಿಲಾಗಿ ಮತ್ತೊಬ್ಬ ಅರಸ ಹುಟ್ಟುತ್ತಾನೆ ಎಂದರೆ ಅವನನ್ನು ಕೊಂದು ಹಾಕುವ ದುರುದ್ದೇಶ ಇತ್ತು. ಆದ ಕಾರಣ ಆಲೋಚನೆ ಕೇಳುವಾಗ ಎಚ್ಚರಿಕೆಯಿಂದಿರಿ. ವಚನ 8, ಎಚ್ಚರಿಕೆಯಿಂದಿರು ಸಲಹೆಗಾರರ ವಿಷಯದಲ್ಲಿ. ಮನಸ್ಸನ್ನು ಬಿಚ್ಚುವುದಕ್ಕೆ ಮುಂಚೆ ಅವನಿಗೆ ಬೇಕಾದುದೇನೆಂದು ತಿಳಿ. ಆಲೋಚನೆ ಹೇಳುತ್ತಿರಬಹುದು ಸ್ವಂತ ಲಾಭಕ್ಕಾಗಿ, ಆ ಸಲಹೆಯನ್ನು ಬಳಸಿಕೊಳ್ಳಬಹುದು ನಿನಗೆ ವಿರೋಧವಾಗಿ. ನಾವು ಆಲೋಚನೆ ಕೇಳಲು ಹೋದ ವ್ಯಕ್ತಿ ನಮ್ಮ ಒಂದು ಆ ಇಕ್ಕಟ್ಟಿನ ಪರಿಸ್ಥಿತಿಯನ್ನ ತನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಳ್ಳಬಹುದು, ಅಥವಾ ನಮ್ಮ ಕೇಡಿಗಾಗಿ ಬಂದ್ಯಾ ನನ್ನ ಹತ್ರ ಬಾ, ಇದೇ ಸಮಯಕ್ಕೆ ಕಾಯ್ತಾ ಇದ್ದೆ ಅಂತ ನಮ್ಮ ಕೇಡಿಗಾಗಿ ತಪ್ಪಾದ ಮಾರ್ಗದರ್ಶನ ಕೊಡಬಹುದು. ತೀರ್ಮಾನಿಸಿ ಹೇಳಬಹುದು ಅವರು ನಿನ್ನ ದಾರಿ ಸರಿಯಾಗಿದೆ ಎಂದು, ಆದರೆ ನಿನಗೇನು ಸಂಭವಿಸುವುದೋ ಎಂದು ನೋಡುವವರು ದೂರ ನಿಂತುಕೊಂಡು ಸಂದೇಹ ದೃಷ್ಟಿಯಿಂದ ನಿನ್ನ ಕಾಣುವವನೊಂದಿಗೆ ಆಲೋಚನೆ ಮಾಡಬೇಡ. ನಿನ್ನ ಮೇಲೆ ಹೊಟ್ಟೆ ಕಿಚ್ಚು ಪಡುವವನಿಗೆ ನಿನ್ನ ಮನಸ್ಸನ್ನು ಬಿಚ್ಚಬೇಡ. ಇವತ್ತು ಕೆಲಸ ಮಾಡುವ ಸ್ಥಳದಲ್ಲಿ, ಕುಟುಂಬದಲ್ಲಿ, ಪ್ರಾಪಂಚಿಕ ಜೀವಿತದಲ್ಲಿ ಕಂಡ ಕಂಡವರ ಮುಂದೆ ನಿಮ್ಮ ಮನಸ್ಸನ್ನ ಬಿಚ್ಚಿಡಬೇಡಿ. ಇವತ್ತು ಅನೇಕ ಹೆಣ್ಣು ಮಕ್ಕಳು ನನ್ನ ಗಂಡ ಸರಿ ಇಲ್ಲ, ನನ್ನ ಗಂಡ ಹೀಗೆ ಮಾಡ್ತಾನೆ, ನನ್ನ ಗಂಡ ಹಾಗೆ ಹೀಗೆ ಎಂದು ತನ್ನ ಸಹೋದ್ಯೋಗಿಗಳೊಟ್ಟಿಗೆ ಮನಸ್ಸು ಬಿಚ್ಚಿ ಮಾತನಾಡುವಾಗ ಅದನ್ನು ಕೇಳಿಸಿಕೊಳ್ಳುವ ಗಂಡಸರು ಆ ಮಹಿಳೆಯ ಸ್ಥಿತಿಯನ್ನು ಅರಿತುಕೊಂಡು ದುರುಪಯೋಗ ಪಡಿಸಿದ ಸಂದರ್ಭಗಳು ಎಷ್ಟೋ ಉಂಟು. ನಿಮ್ಮ ಮನಸ್ಸನ್ನು ಬಿಚ್ಚುವುದಂದರೇನು? ನಿಮ್ಮ ಮನಸ್ಸಿನ ಚಿಂತೆ, ನಿಮ್ಮ ಮನಸ್ಸಿನ ದುಃಖ, ನಿಮ್ಮ ಮನಸ್ಸಿನ ಕಷ್ಟಗಳನ್ನ ಯಾರೊಟ್ಟಿಗೆ ಹೇಳಿಕೊಳ್ಳುತ್ತಾ ಇದ್ದೀರಾ, ಆ ವ್ಯಕ್ತಿ ಎಂಥವರು ಎಂದು ಮೊದಲು ಗಮನಿಸಿ. ಇಲ್ಲದಿದ್ದರೆ ನಿಮ್ಮನ್ನು ಅವರು ದುರುಪಯೋಗ ಪಡಿಸಿಕೊಳ್ಳಬಹುದು. ಓಕೆ, ತುಂಬಾ ಚೆನ್ನಾಗಿದೆ, ಪೂರ್ತಿ ನೀವು ಓದಿ. ನಾನು 12ನೇ ವಾಕ್ಯ ಓದ್ತೀನಿ. ಆದರೆ ಯಾವನು ದೇವರ ಆಜ್ಞೆಗಳನ್ನು ಸರಿಯಾಗಿ ಅನುಸರಿಸುತ್ತಾನೆಂದು ತಿಳಿದಿದೆಯೋ, ಯಾವನ ಮನೋಭಾವ ನಿನ್ನ ಮನೋಭಾವದಂತಿದೆಯೋ, ನೀನು ಕಷ್ಟದಲ್ಲಿದ್ದಾಗ ಯಾರು ನಿನ್ನೊಂದಿಗೆ ದುಃಖಿಸುತ್ತಾನೋ ಅಂತ ಸತ್ಪುರುಷನೊಂದಿಗಿದ್ದು ಆಲೋಚನೆಯನ್ನ ಕೇಳಿಕೊ. ನಿನ್ನ ಮನಸ್ಸನ್ನ ಅರಿತುಕೊಂಡು ನೀನು ಕಷ್ಟಪಟ್ಟಾಗ ಅವರು ದುಃಖಿಸುವ ವ್ಯಕ್ತಿಯಾಗಿದ್ದು, ನಿನ್ನ ಕಷ್ಟದಲ್ಲಿ ಒಳ್ಳೆಯ ರೀತಿಯ ಸಹಾಯ ಮಾಡುವ ವ್ಯಕ್ತಿಯಾಗಿದ್ದರೆ, ಯಾವುದೇ ಸ್ವಾರ್ಥ ಅಪೇಕ್ಷೆ ಇಲ್ಲದೆ ನಿನಗೆ ಸಲಹೆ ಕೊಡುವ ವ್ಯಕ್ತಿಯಾಗಿದ್ದರೆ, ಯಾವುದೇ ದುರುದ್ದೇಶ ಇಲ್ಲದೆ ನಿನ್ನ ಕುರಿತು ಒಳ್ಳೆಯ ಮನೋಭಾವವಿದ್ದರೆ ಅಂಥ ವ್ಯಕ್ತಿಗಳನ್ನ ನೀನು ಕೇಳಿಕೋ. ನಿನ್ನ ಅಂತರಂಗದ ಆಲೋಚನೆ ಸ್ಥಿರವಾದುದು, ನಿನಗೆ ಇದಕ್ಕಿಂತ ವಿಶ್ವಾಸ ಪಾತ್ರವಾದುದು ಇನ್ನಾವುದೂ ಇಲ್ಲ. ಎತ್ತರದ ಬುರುಜಿನ ಮೇಲಿರುವ ಏಳು ಮಂದಿ ಕಾವಲುಗಾರರಿಗಿಂತ ಮನುಷ್ಯನ ಅಂತರಂಗ ನೀಡುವ ಎಚ್ಚರಿಕೆ ಹೆಚ್ಚು ಸೂಕ್ತ. ನಿನ್ನ ಅಂತರಂಗ ಅಂದ್ರೇನು? ನಿನ್ನ ಹೃದಯದಲ್ಲಿರುವ ಪರಿಶುದ್ಧಾತ್ಮರು.
ನಿನ್ನ ಪರಿಶುದ್ಧಾತ್ಮರಲ್ಲಿ ನೀನು ಪ್ರಾರ್ಥಿಸಿದಾಗ, ಪರಿಶುದ್ಧಾತ್ಮರಲ್ಲಿ ನಿನ್ನ ಸಮಸ್ಯೆಯನ್ನು ಅರಿಕೆ ಮಾಡಿಕೊಂಡಾಗ, ನಿನ್ನೊಳಗೂ ನಿನ್ನೊಡನೆಯೂ ವಾಸ ಮಾಡುವ ಸ್ವರ್ಗದ ಶಕ್ತಿ ಪರಿಶುದ್ಧಾತ್ಮರು, ನಿನ್ನ ಬಲಹೀನತೆಯಲ್ಲಿ ನಿನ್ನನ್ನು ಬಲಪಡಿಸುವ ಪರಿಶುದ್ಧಾತ್ಮರು, ನಿತ್ಯ ಸಹಾಯಕರಾದ ಪರಿಶುದ್ಧಾತ್ಮರು ನಿನ್ನನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸುವವರಾಗಿದ್ದಾರೆ. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೆಶಾಯ 30 ವಚನ 20-21 ನಿಮ್ಮ ದೇವರು ನಿಮಗೆ ಕಷ್ಟ ಸಂಕಟಗಳನ್ನು ಅನ್ನಪಾನವಾಗಿ ಕೊಟ್ಟರೂ ಸಹ ನಿಮ್ಮ ಕಣ್ಣಿಗೆ ಅವರು ಮರೆಯಾಗಿರುವುದಿಲ್ಲ. ನೀನು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿದಾಗ ಇದು ಸರಿಯಾದ ಮಾರ್ಗ, ಇದರಲ್ಲೇ ಮುನ್ನಡೀರಿ ಎಂದು ಪರಿಶುದ್ಧಾತ್ಮರ ಸ್ವರ ನಿಮ್ಮ ಕಿವಿಗೆ ಬೀಳುವುದು. ದೇವರ ವಾಕ್ಯ ನಿನ್ನ ಕಾಲಿಗೆ ಬೆಳಕು, ನಿನ್ನ ದಾರಿಗೆ ದೀಪವೂ ಆಗಿದೆ. ಯೆಶಾಯ 48:17 ನಾನು ನಿಮಗೆ ಸುಕ್ಷೇಮಕರವಾದ ಮಾರ್ಗವನ್ನು ಬೋಧನೆ ಮಾಡುವ ದೇವರು, ನಾನು ನಿಮಗೆ ಆಲೋಚನಾ ಕರ್ತರು, ಕ್ಷೇಮಕರವಾದ ಹಾದಿಯನ್ನು ನಿಮಗೆ ಬೋಧನೆ ಮಾಡಿ ತಿಳಿಸಿ ಆ ಹಾದಿಯಲ್ಲಿ ನಿಮ್ಮ ಕೈ ಹಿಡಿದು ಮುನ್ನಡೆಸುವ ದೇವರು ನಾನೇ ಆಗಿದ್ದೇನೆಂದು ವಾಗ್ದಾನ ಮಾಡಿದ್ದಾರೆ. ಈ ವರ್ಷದಲ್ಲಿ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನು ಆಲೋಚನಾ ಕರ್ತನು, ಮಂತಿ ಶ್ರೇಷ್ಠನೂ ಆದ ಪ್ರಭು ಯೇಸುವಿನ ಬಲಾಢ್ಯ ಗಾಯಗೊಂಡ ಕರಗಳಿಗೆ ಸಮರ್ಪಿಸೋಣ. ಯೇಸುವೇ, ನಮ್ಮ ಮನಸ್ಸಿನ ಆಲೋಚನೆಗಳನ್ನು ವಶಪಡಿಸಿಕೊಳ್ಳಿರಿ. ನಮ್ಮ ಆಲೋಚನೆಗಳು ದೇವರ ಆಲೋಚನೆಗಳಾಗಿ ಮಾರ್ಪಾಡಾಗುವಂತಾಗಲಿ. ಅಂದು ಸಂತ ಜೋಸೆಫರು ಮಾತೆ ಮರಿಯಳನ್ನು ಬಿಟ್ಟು ಬಿಡಬೇಕೆಂದು ತೀರ್ಮಾನ ಮಾಡಿದರು. ಆದರೆ ಬಹುಶಃ ಅವರು ಮಲಗುವುದಕ್ಕೆ ಮುಂಚೆ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿದ್ದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಮಲಗಿದ ಕಾರಣ ಅದೇ ರಾತ್ರಿ ಗ್ಯಾಬ್ರಿಯಲ್ ದೇವದೂತನು ಕಾಣಿಸಿಕೊಂಡು ಮರಿಯಳನ್ನು ನಿನ್ನ ಪತ್ನಿಯಾಗಿ ಸ್ವೀಕರಿಸಲು ಅಂಜಬೇಡ, ಇದು ದೇವರ ಚಿತ್ತ ಎಂದು ಸಂತ ಜೋಸೆಫರನ್ನು ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸಿದ ಆಲೋಚನಾ ಕರ್ತರಾದ ಪ್ರಭು ಯೇಸು ನಮ್ಮೊಬ್ಬೊಬ್ಬರ ಜೀವಿತವನ್ನ ಆಳ್ವಿಕೆ ಮಾಡಲಿ. ಪವಿತ್ರಾತ್ಮರು ನಮ್ಮ ಮಾರ್ಗದರ್ಶಕರಾಗಿ, ಆಲೋಚನಾ ಕರ್ತರಾಗಿ ಮುನ್ನಡೆಸಲ್ಪಡುವಂತೆ, ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಈ ವಿಡಿಯೋ ಲಿಂಕನ್ನು ಪರರಿಗೆ ಶೇರ್ ಮಾಡಿ. ನಾಳೆ ಆಲೋಚನಾ ಕರ್ತರು ಇದರ ಮುಂದುವರಿದ ಎರಡನೆಯ ಭಾಗ ನೋಡಲು ಮಿಸ್ ಮಾಡಬೇಡಿ. Thank you.